Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇದು ಭೂಮಿ ಹದಿನೆಂಟು ಎಕರೆ ಇಪ್ಪತ್ತೆಂಟು ಸೆಂಟ್ಸ್ ಬಂದು ಕರ್ನಾಟಕ ಸರ್ಕಾರ ಭೂಮಿ ಅಂತ ಪ್ರೆಸೆಂಟ್ ಪಾಣಿಯಲ್ಲೂ ಇರುತ್ತೆ. ಇದಕ್ಕೆ ಘನ ಸರ್ಕಾರ ಪ್ರಕಟಣೆ ಮಾಡಿದಾಗ ಫಾರಂ ಫಿಫ್ಟಿ ಸೆವೆನ್ ಅರ್ಜಿಯನ್ನು ನಾವು ಸಲ್ಲಿಸಿರ್ತೇವೆ. ನಾವು ಮತ್ತು ನಮ್ಮ ಮಿಸಸ್ ಅವರು ಮತ್ತೆ ಅಲ್ಲಂ ಗುರುಬಸವರಾಜ್ ಅವರು ಸಹ ಸಲ್ಲಿಸಿರ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಹದಿನೆಂಟು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ಜಮೀನನ್ನು ಅಲ್ಲಂ ಬಸವರಾಜ್ ಹೆಸರಿಗೆ ಹಿಂದಿನ ಹೆಚ್ಚುವರಿ ಇವರು ಇನ್ಚಾರ್ಜ್ ಆದ ಅಲಿಮಾ ಬಿ ಎ ಸಿ ಅವರು ಪಾಣಿ ಮಾಡಿಕೊಟ್ಟಿರ್ತಾರೆ. ಅದನ್ನು ಪ್ರಶ್ನಿಸಿ ಜಿಲ್ಲಾಧಿಕಾರಿಗಳಿಗೆ ಅಪೀಲ್ ಹೋಗಿರ್ತಾರೆ. ಆ ಅಪೀಲಲ್ಲಿ ಆ ಆ ಅಪೀಲ್ ಇದು ಮಾಡಿಕೊಟ್ಟಂತ ಪಾಣಿಯನ್ನು ವಜಾ ಮಾಡಿ ಯಥಾಸ್ಥಿತಿ ಕಾಪಾಡಿ ಎಂದು ಮತ್ತು ಮರು ವಿಚಾರಣೆಗೆ ಫಾರಂ ಟು ಎನ್ಕ್ವೈರಿ ಮಾಡಂತೇಳಿ ಅಲ್ಲಮ್ಮ ಇವರಿಗೆ ಎ ಸಿ ಅವರಿಗೆ ಇದು ಮಾಡಿರ್ತಾರೆ, ಮರು ವಿಚಾರಣೆ ಮಾಡಿರ್ತಾರೆ.
ಯಾರು ಮಾಡ್ಕೊಟ್ರ? ಪಾಣಿ ಮಾಡ್ಕೊಟ್ರ?
ಈ ಅಲಿಮಾ ಬಿ ಅಂತ ಅಲ್ಲ, ಎ ಸಿ ಅವರಿದ್ದಾರೆ.
ತಹಸೀಲ್ದಾರ್ ಅವರು.
ಇದು ಇದಾದಾಗ ಮತ್ತೆ ಮರು ವಿಚಾರಣೆ ಮಾಡಿ ಪಾಟ್ಲಿ ಅಲೋಡ್ ಅಂತ ಡಿ ಸಿ ಸಾಹೇಬರು ಇದು ಮಾಡಿದ್ರು. ಮರು ವಿಚಾರಣೆಗೆ ಎ ಸಿ ಸಾಹೇಬರಿಗೆ ಫಾರಂ ಟು ಬಗ್ಗೆ ಕೂಲಂಕುಷ ವಿಚಾರಣೆ ಮಾಡಿ ಅಂತ ಕಳಿಸಿದ್ರೆ, ಮೊನ್ನೆ ನಿನ್ನೆ ವಿಚಾರಣೆಯಲ್ಲಿ ಅಲ್ಲಂ ಪ್ರಶಾಂತ್ ಮತ್ತು ಅವರೆಲ್ಲರೂ ಬಂದಿದ್ರು. ಇದರಲ್ಲಿ ಅಲ್ಲಂ ಪ್ರಶಾಂತ್ ಅವರಿಗೆ ಯಾವುದೇ ತರಹದ ಇದಿರೋದಿಲ್ಲ, ಯಾವುದೇ ತರವಾಗಿ ಇದಿರೋದಿಲ್ಲ. ಅವ್ರು ಇರೋದಕ್ಕೂ ಬದಲಾಗಿ ಅವರೇ ಬಂದು ಯಾವುದೇ ಅಪ್ಡೇಟ್ ಕೊಟ್ಟಿಲ್ಲ, ಯಾವುದೇ ಕೊಟ್ಟಿಲ್ಲ. ಪ್ರಶಾಂತ್ ಅವರು ಬಂದು ನಾನು ಬಿತ್ತಿ ಬೆಳೀತಿರುವ ಪೊಸಿಷನ್ ಭೂಮಿಯಲ್ಲಿ ನಾನು ಈಗ ಹೋಗ್ಬೋದು ಅಂತ ಡೈರೆಕ್ಟ್ ಎ ಸಿ ಅವ್ರನ್ನ ಕೇಳ್ತಾರೆ. ಎ ಸಿ ಅವ್ರು ಏನಂತಾರೆ, ಪ್ರಮೋದ್ ಅವರು ಹೋಗ್ರಿ ಅಂತ ಹೇಳ್ತಾರೆ. ಸರ್, ನಾನು ರೈತ, ಬಡ ರೈತ ಮಾಡ್ತಾ ಇದೀನಿ, ಹೋದ್ರೆ ನಾವು ಜಗಳ ಆಡಲ್ಲ. ಇಲ್ಲಿಗೆ ಇನ್ನು ಇವ್ರು ಗುಮಾಸ್ತರಿಂದ ನನ್ನ ಮೇಲೆ ಎಂ ಎಲ್ ಸಿ ಆಗಿದೆ, ಅವನ ಮೇಲೆ ಎಫ್ I R ಆಗಿದೆ. ಈ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಹೆಂಗ್ ಸಿದ್ದರಾಮಯ್ಯ ಬೈದಾರ ಮೇಲೆ ಕೇಸ್ ಎಫ್ I R ಹಾಕಿಲ್ಲ ಇವತ್ತರೆಗೂ. ಇದಕ್ಕೆ ಸಂಬಂಧಪಟ್ಟಂಗೆ ಮಾನವ ಹಕ್ಕು ಹೋಗಿದ್ದೀನಿ, ಹೈಕೋರ್ಟ್ ಹೋಗಿದ್ದೀನಿ, ಮತ್ತೆ ಎಲ್ಲಾ ಕಡೆಯಿಂದ ಅದರ ಸಂಬಂಧಪಟ್ಟ ದಾಖಲಾತಿಗಳು ಇದಾವೆ ಎಲ್ಲ ಅಂತ ಹೇಳಿದ್ರು ಅವ್ರು ಕೇರ್ ಮಾಡ್ತಾ ಇಲ್ಲ. ಈ ಭೂಮಿಯಲ್ಲಿ ನಮಗೆ ಬಹಳ ಅನ್ಯಾಯ ಆಗಿದೆ. ಇದು ಯಾಕಂದ್ರೆ ಅಲ್ಲಂ ಪ್ರಶಾಂತ್ ಫ್ಯಾಮಿಲಿಯಿಂದ ನನಗೆ ಜೀವ ತೊಂದರೆ ಇದೆ, ಕುಟುಂಬಕ್ಕೇನೆ ತೊಂದರೆ ಇದೆ.
ಹಲೋ ಪ್ರಶಾಂತ್.
ಎಸ್.
ಮಲ್ಲಿಕಾರ್ಜುನ ಸ್ವಾಮಿ, ಸ್ವಲ್ಪ ನಿಧಾನ ಕೇಳಿ. ಈಗ ನೀವು ಟೋಟಲ್ ಎಷ್ಟಿತ್ತು ಭೂಮಿ?
ಹದಿನೆಂಟು ಎಕರೆ ಇಪ್ಪತ್ತೆಂಟು ಸೆಂಟ್ ಸರ್.
ಹದಿನೆಂಟು ಎಕರೆ, ಹದಿನೆಂಟು ಎಕರೆ ಇಪ್ಪತ್ತೆಂಟು ಸೆಂಟ್ಸ್.
ಇಪ್ಪತ್ತೆಂಟು ಸೆಂಟ್ ಸರ್. ಹೌದು ಸರ್.
ಈಗ ಪಾಣಿ ಪತ್ರ ಯಾರ ಹೆಸರಲ್ಲಿ ಐತಿ? ಸರ್ಕಾರದ ಸರ್ಕಾರದ ಮೊದಲಿದು ಸರ್ಕಾರದ ಪಾಣಿ ಬರ್ತದೆ.
ಈಗ ಈಗ ಪ್ರೆಸೆಂಟ್ ಸರ್ಕಾರ ಸರ್ಕಾರ ಸರ್. ಹೌದು ಸರ್.
ಈ ನಿಮ್ಮ ಅನುಭವದಲ್ಲಿ ಇದೆಯಾ?
ನಾವು ಅನುಭವದಲ್ಲೇ ಇದೀವಿ ಸರ್.
ಹಾ, ಓಕೆ.
ಎಷ್ಟು ವರ್ಷದಿಂದ ಮಾಡ್ತಾರೆ ನೀವು?
ನಾವು ಹದಿನಾರು ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್.
ಹದಿನಾರು ವರ್ಷದಿಂದ. ಎಲ್ಲಿ ಬರ್ತದೆ ಭೂಮಿ ಇದು?
ಹಿರೇಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಎಂಬತ್ತೈದು.
ಹಿರೇಹಳ್ಳಿ ಗ್ರಾಮ, ಬಸವಕೋಡು ಗ್ರಾಮ ಪಂಚಾಯತ್.
ಅಲ್ಲ ಸರ್, ನಾವು ಬಸವಕಡೆ ಗ್ರಾಮ ಪಂಚಾಯತ್ ಸರ್.
ಹಾ, ಓಕೆ. ಹಾ, ಏನಾಯ್ತು ಆಮೇಲೆ?
ಇದು ಈಗ ಏನಾಯ್ತು ಅಂದ್ರೆ ನಾವು ಫಾರಂ ಫಿಫ್ಟಿ ಸೆವೆನ್ ಅರ್ಜಿ
ಈಗ ಆಲ್ರೆಡಿ ಹದಿನೆಂಟು ಇಪ್ಪತ್ತಕ್ಕೆ ನಿಮ್ಮ ಹ್ಯಾಂಡ್ ಇದೆ.
ಅಷ್ಟಿಲ್ಲ, ಐದು ಎಕರೆ ಐದು ಎಕರೆ ಇದೆ ಸರ್. ನಮ್ದು ಮ್ಯಾಟ್.
ಐದು ಎಕರೆ ಇದೆಯಾ?
ಹೌದು, ಐದು ಎಕರೆ.
ಇನ್ನು ಉಳಿದಿದ್ದ ಎಕರೆ, ಉಳಿದಿದ್ದ ಭೂಮಿ
ಇನ್ನು ಉಳಿಕೆ ಅಲ್ಲಮ್ಮರೇ ಮಾಡ್ತಾ ಇದ್ದಾರೆ.
ಯಾರು ಅಲ್ಲ, ಯಾರು ಓನರ್ಶಿಪ್ ಯಾರು?
ಓನರ್ಶಿಪ್ ಏನಂದ್ರೆ ಸರ್, ಅಲ್ಲಮ್ಮ ಒಟ್ಟು ಐದು ಫ್ಯಾಮಿಲಿ ಟೋಟಲ್ ಒಂದೇ ಅಂತ ಹೇಳಿ ಇದು ಮಾಡ್ತಾರೆ.
ಅಲ್ಲ ಮೇಡಮ್, ಸ್ವಲ್ಪ ಕಾರಣ ಹೇಳ್ರಿ.
ಹಾ,
ಹದಿನೆಂಟು ಎಕರೆ ಇಪ್ಪತ್ತೆಂಟು ಸೆಂಟ್ಸ್ ಸರ್ಕಾರಿ ಭೂಮಿ.
ಹೌದು ಸರ್.
ಅವ್ರಲ್ಲಿ ಲೀವ್ ಎಷ್ಟು ಕೊಡ್ತಾರೆ?
ಐದು ಎಕರೆ ಮಾಡ್ತಾ ಇದ್ದಾರೆ ಸರ್.
ಹಾ, ಐದು ಎಕರೆ ನೀವು ಮಾಡಿದ್ರೆ ಇನ್ನು ಹದಿಮೂರು ಎಕರೆ ಅವ್ರು ಮಾಡ್ತಾರ.
ಅವರೇ ಮಾಡ್ತಾ ಇದ್ದಾರೆ, ಅವರೇ ಮಾಡ್ತಾ ಇದ್ದಾರೆ ಅಂದ್ರೆ ಸರ್.
ಈಗ ನಿಮ್ಮ ಐದು ಎಕರೆ ಕೂಡ ಅವರೇ ಪಾಣಿ ತಗೊಂಡ್ರ? ನಿಮ್ಮ ಐದು ಎಕರೆ, ನೀವು ಬಳಸಿರೋ ಐದು ಎಕರೆ ಕೂಡ ಅವರಿಗೆ ಪಾಣಿ ಆಗಿದೆ.
ಇಲ್ಲ, ಅವ್ರಿಗೆ ಪಾಣಿ ಆಗಿತ್ತು ಸರ್. ಅದನ್ನ ಮಾನ್ಯ ಜಿಲ್ಲಾಧಿಕಾರಿ ಕ್ಯಾನ್ಸಲ್ ಮಾಡೋದು, ಕರ್ನಾಟಕ ಸರ್ಕಾರ ಅಂತ ಯಥಾಸ್ಥಿತಿ ಮತ್ತೆ ಮಾಡೋದು ಸರ್.
ಹೌದು.
ಅದೇ ಆದ್ಮೇಲೆ ಡಿ ಸಿ ಫಾರಂ ಟು ಅವ್ರಿಗೆ ಅಲ್ಲಂ ಬಸವರಾಜ್ ಫಾರಂ ಟು ಕೊಟ್ಟಿದ್ರು ಸರ್.
ನೈಜತೆ ಬಗ್ಗೆ ವಿಚಾರಣೆ ಮಾಡಿ ಅಂತ ಕಳಿಸಿದ್ದಾರೆ.
ನೀವು ಇಲ್ಲಿ ಕನ್ಫ್ಯೂಸ್ ಮಾಡ್ತಾರೆ ಅವ್ರು ಕರೆಕ್ಟಾಗಿ. ಈಗ ಹದಿಮೂರು ಎಕರೆ ಯಾರ ಹೆಸರಲ್ಲಿ ಪಾಣಿ?
ಪಾಣಿ ಇಲ್ಲ ಸರ್.
ಪಾಣಿ ಕರ್ನಾಟಕ ಹೌದು ಸರ್.
ಹಾ, ಸರ್ಕಾರ ಅಂತ ಐತೆ.
ನಿಮಗೂ ಇಲ್ಲ ಪಾಣಿ, ನಿಮಗೂ ಇಲ್ಲ, ಅವ್ರಿಗೂ ಇಲ್ಲ.
ಈ ಹದಿಮೂರು
ನಮಗೂ ಇಲ್ಲ, ಅವ್ರಿಗೂ ಇಲ್ಲ.
ಸರ್ಕಾರದ ಜಮೀನು.
ಸರ್ಕಾರ ಜಮೀನು ಸರ್.
ಈ ಈ ಹದಿಮೂರು ಹಾ.
ಮತ್ತೆ ಈಗ ಹದಿಮೂರು ಎಕರೆ ಯಾರು ಮಾಡ್ತಿದಾರೆ? ಎಲ್ಲ ಪ್ರಶಾಂತ್ ಮಾಡ್ತಾ ಇದಾರ, ಬಸವರಾಜ್ ಮಾಡ್ತಾ ಇದಾರ?
ಹದಿಮೂರು ಎಕರೆ ಅಲ್ಲಂ ಪ್ರಶಾಂತರ ಪರವಾಗಿ, ಅಲ್ಲಂ ಬಸವರಾಜ ಪರವಾಗಿ ಒಬ್ಬ ಚಿಂತಗುಂಟೆ ಮಾರಣ್ಣ ಎಂಬ ವ್ಯಕ್ತಿ ಅವ್ರು ಸಾಗುವಳಿ ಮಾಡ್ತಾ ಇದ್ದಾರೆ.
ಹಾ. ಅದನ್ನ ಗುತ್ತಿಗೆ ಗಿತ್ತಿಗೆ ಎಲ್ಲ ತಗೊಂಬಂದು ಯಾರು?
ಗುತ್ತಿಗೆ ತಗೊಂಬಂದು ಅಲ್ಲಂ ಅವರು ಸರ್.
ಯಾರು ಅವರು?
ಅಲ್ಲಂ ಪ್ರಶಾಂತ್, ಅಲ್ಲಂ ಬಸವರಾಜ ಅವರು ಸರ್.
ಅವ್ರು ತಗೊಂತಾರ?
ಏನು ಆಧಾರ ಆಧಾರ ಏನು
ಅವ್ರು ತಗೊಂತಾ ಇದ್ದಾರೆ ಸರ್.
ಒಂದ್ ಎಕರೆಗೆ ಎಷ್ಟದು?
ಆಧಾರ?
ಸರ್
ಎಕರೆಗೆ ಎಷ್ಟದು?
ಎಕರೆಗೆ ಹತ್ತು ಸಾವಿರ ಹಂಗೆ ತಗೊಂತಾ ಇದ್ದಾರೆ ಸರ್.
ಆತ ಕೊಡ್ತಾ ಇದಾರ?
ಹೌದು ಸರ್.
ಆತನ ಹೆಸರು ಏನಂದಿದ್ದು?
ಚಿಂತಗುಂಟೆ ಮಾರಣ್ಣ.
ಮಾರಣ್ಣವರು ಇವ್ರಿಗೆ ಗುತ್ತಿಗೆ ಕೊಡ್ತಾ ಇದಾರೆ.
ಹೌದು ಸರ್.
ಹಾ.
ಅಲ್ಲ, ಅಲ್ಲಂ ಅಲ್ಲಂ ಪ್ರಶಾಂತ್ ಅವರದ್ದು, ಅಲ್ಲಂ ವೀರಭದ್ರಪ್ಪ ಕುಟುಂಬಸ್ಥರ ಭೂಮಿ ಅಂತಂದೇಳಿ ಎಲ್ಲಿದ್ರೆ ಎಲ್ಲಿ ಇದೆಯಾ?
ಹೌದು ಸರ್. ಸರ್, ಅವ್ರೇನು ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಖರೀದಿ ಮಾಡಿದೀವಿ ಅಂತ ತೋರಿಸ್ತಾ ಇದ್ದಾರೆ ಸರ್.
ಇವಾಗ ಹಾಕಿ ಕಾಪಿ ಸುಮ್ಮನೆ ಬಾಯಿ ಬಾಯಿ ಮಾತ್ರಿಂದ.
ಹಾ, ಇಲ್ಲ ಸರ್, ಇಲ್ಲ ಅದು ಹೌದು ಸರ್, ಇಲ್ಲ ಅದು ಏನಂತಂದ್ರೆ ಸೇಲ್ ಡೀಡ್ ತೋರಿಸ್ತಾರೆ. ಆಕ್ಚುಲಿ ಇದು ಭೂಮಿ ಬಂದು ಬಾಕಿ ಇನಾಮ್ ಅಂತ ಸರ್.
ಹ್ಮ್
ಇನಾಮ್ ಭೂಮಿ ಯಾರು ಖರೀದಿ ಮಾಡೋಕ್ಕೂ ಬರೋದಿಲ್ಲ, ಇದು ಮಾಡೋಕ್ಕೂ ಮಾರಕ್ಕೂ ಬರೋದಿಲ್ಲ ಸರ್, ಕೆ ಎಲ್ ಆರ್ ಆಕ್ಟ್ ಪ್ರಕಾರ ಸರ್.
ಹ್ಮ್
ಇವರು ನಾವು ಖರೀದಿ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ ಸರ್. ಅದಕ್ಕೆ ಏನ್ ಮಾಡಿದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಖರೀದಿ ಮಾಡಿದ್ವಿ ಅಂತ ಹೇಳೋದಕ್ಕೆ ಅಂದಿನ ತಹಸೀಲ್ದಾರ್ ಅವರು ಇದು ಕಾನೂನು ಉಲ್ಲಂಘನೆ ಆಗಿದೆ ಅಂತ ಕರ್ನಾಟಕ ಸರ್ಕಾರ ಅಂತೇಳಿ ಇದು ಮಾಡಿದ್ದಾರೆ ಸರ್. ಕಾನೂನು ಉಲ್ಲಂಘನೆ ಆಗಿರುತ್ತೆ, ಇದು ಕರ್ನಾಟಕ ಸರ್ಕಾರ ಎಂದು ಜಮೀನು ವರ್ಗಾವಣೆ ಮಾಡಿದ್ದಾರೆ ಸರ್. ಕಾಲಂ ನಂಬರ್ ಒಂಬತ್ತರಲ್ಲಿ ಕರ್ನಾಟಕ ಸರ್ಕಾರ ಅಂತೇಳಿ ಮಾಡಿದ್ದಾರೆ ಸರ್. ಕರ್ನಾಟಕ ಸರ್ಕಾರ ಅಂತ ಇರೋದ್ರ ಸಲುವಾಗಿ ಇದು ಕರ್ನಾಟಕ ಸರ್ಕಾರ ಫಾರ್ಮ್ ಫಿಫ್ಟಿ ಸೆವೆನ್ ಅಕ್ರಮ ಸಕ್ರಮದೊಳಗೆ ಫಿಫ್ಟಿ ಸೆವೆನ್ ಅರ್ಜಿ ಸಲ್ಲಿಸಂದಾಗ ನಾವು ಅರ್ಜಿ ಸಲ್ಲಿಸಿದ್ದೀವಿ ಸರ್. ಅದ್ರ ಮೇಲೆ ನಾವು ಪೊಸಿಷನ್ ಇದ್ದೀವಿ, ಅರ್ಜಿನೂ ಸಲ್ಲಿಸಿದ್ವಿ, ಕಾನೂನಾತ್ಮಕವಾಗಿ ಇದೀವಿ ಸರ್.
ನಿಮ್ಗೆ ಏನ್ ಅನ್ಯಾಯ ಆಗಿದೆ ಇವಾಗ? ಹದಿನೆಂಟು ಇಪ್ಪತ್ತು ಎಕರೆ, ಹದಿಮೂರು ಎಕರೆ, ನೀವು ಐದು ಎಕರೆ ಇಟ್ಕೊಂಡಿರಿ, ಎಲ್ಲ ಸರ್ಕಾರದ್ದೇ.
ಹೌದು ಸರ್. ಹೌದು.
ನಿಮ್ಗೆ ಏನ್ ಸಮಸ್ಯೆ?
ನಮಗೇನು ಸಮಸ್ಯೆ ಅಂದ್ರೆ ಸರ್, ಈಗ ಅಲ್ಲಂ ಬಸವರಾಜರು ಇವರು ಪ್ರಶಾಂತ್ ಅವ್ರ ಗುಮಾಸ್ತ ಚಿತ್ತಗುಂಟೆ ಮಾರಣ್ಣ ಅಂತ ಅಂದಿದ್ರಲ್ಲ, ಅವರು ನನ್ನ ಮೇಲೆ ಒಂದ್ಸಲ ಹಲ್ಲೆ ಮಾಡಿದ್ದಾರೆ, ಎಂ ಎಲ್ ಸಿ ಆಗಿದ್ರು.
ಯಾಕೆ
ಬಿಡ್ರಿ, ಭೂಮಿ ಬಿಡ್ರಿ ಅಂತ.
ಅದೇ ಭೂಮಿ ಭೂಮಿ ಬಿಡ್ರಿ ಅಂತ ಸರ್,
ಈ ಐದು ಈ ಐದು ಎಕರೆ ನಮಗೆ ಇರ್ಲಿ ಅಂತ
ನಮಗೆ ಅಂತ ಬಿಡ್ರಿ ಅಂತ ಸರ್ ಬೆದರಿಸ್ತಾ ಇದ್ದಾರೆ.
ಅದನ್ನ ಹೇಳೋದು ನೀವು.
ಹಾ, ನಮ್ಗೆ ಇರ್ಲಿ.
ಅದೇ ಐದು
ಫಾರ್ಮ್ ನಂಬರ್ ಫಿಫ್ಟಿ ಸೆವೆನ್ ಯಾವಾಗ ಹಾಕಿದ್ರು ನೀವು? ಅದು ಏನ್ ಪ- ಈ ಪೊಸಿಷನ್ ಏನಿರ್ತದ ನಿಮ್ಗೆ ಆಗ್ತದ ಇಲ್ಲ?
ನಾವು ಸರ್ ಫಾರಂ ಇದು ಡಿ ಸಿ ಏನ್ ಹೇಳ್ತಾರೆ ಇದೆ ಸರ್, ಇದೆ
ಇದು ಫಿಫ್ಟಿ ಸೆವೆನ್ ಹಾಕಿದ್ರೆ ಇದ್ರಲ್ಲಿ ಐತೆ.
ಹ್ಮ್
ನೋಡಿ ಸರ್. ಈ ಪಾಣಿ ಅಂತ ನೆಕ್ಸ್ಟ್ ಇದೆ ನೋಡಿ ಸರ್.
ಹೌದು ಸರ್, Form number fifty seven ಹಾಕಿರಿ, ಅದು ನಿಮ್ಗೆ ಆಗ್ತದಾ ಇಲ್ಲ ಆಗ್ತಾ ಇಲ್ಲ?
ಸರ್ ಹೇಳಿ sir. ಹೌದು ಸರ್. ಸರ್, ಇದು ಏನೋ ಬಿ ಸಿ ಅದಕ್ಕೆ ಹೇಳಿದೆ ನಾವು ಫಿಫ್ಟಿ ಸೆವೆನ್ ಹಾಕಿದ್ವಿ ಸರ್, ನಮ್ಮ ಹತ್ರ ಇರೋದು ಫಿಫ್ಟಿ ಸೆವೆನ್. ನಮ್ಗೆ ಇದು ಮಾಡಿ ನಮ್ಗೆ ಪಾಣಿ ಮಾಡ್ಕೊಡ್ರಿ ಅಂತ ಕೇಳಿದ್ರು. ಅವ್ರು ಡಿ ಸಿ ಪಾರ್ಟ್ಲಿ ಅಲೌಡ್ ಅಂತ ಹೇಳಿ ಎಂಟ್ರಿ ಮಾಡಿದ್ರು. ಎಂಟ್ರಿ ಮಾಡಿ ಮರುವೀಕ್ಷಣೆ ಮಾಡಿ ಅಂತ ಎ ಸಿ ಕಳಿಸಿದ್ರು. ಎ ಸಿ ಏನಂದ್ರೆ ನೀವು ಫಾರಂ ಫಿಫ್ಟಿ ಸೆವೆನ್ ರಿಜೆಕ್ಟ್ ಆಗಿದೆ, ನಿಮಗೆ ಸಂಬಂಧ ಇಲ್ಲ ಅಂತ ಹೇಳಿ. ಅಂದ್ರೆ ಹೆಂಗಂದ್ರೆ ಈಗ ನಮ್ಮನ್ನ ನೋಡಿ ಎ ಸಿ ಅವರು ಕೇರ್ ಮಾಡ್ತಾ ಇಲ್ಲ. ಅವ್ರು ಬಂದಾಗೆ ಪ್ರಶಾಂತ್ ಅವರೇ ನೀವು ಹೆಂಗ್ ಹೇಳ್ತೀರ ನಿಮ್ಮಂಗ ಮಾಡ್ತೀನಿ ಅಂತ. ಇವ್ರು ಎ ಸಿ ಸಾಹೇಬರು ನಮ್ಮ ರೈತರನ್ನ ಯಾವುದೇ ಲೆಕ್ಕಕ್ಕೆ ಕೇರ್ ಮಾಡ್ತಾ ಇಲ್ಲ.
ಈ ಪ್ರೆಸೆಂಟ್ ಡೇಸ್
ಈ ಪ್ರೆಸೆಂಟ್ ಪ್ರಮೋದ್ ಅವರೇ ಅಲ್ಲ, ಇವ್ ಪ್ರಮೋದ್ ಅವರೇ ಇವರೇ.
ಈಗ ಎ ಸಿ ಇಬ್ಬರು ಪಾರ್ಟಿ ಮಾಡ್ಯಾನ, ಮಲ್ಲಿಕಾರ್ಜುನ ಸ್ವಾಮಿನ ಸುಬ್ರಹ್ಮಣ್ಯ ಮಾರಣ್ಣ ಮಾಡ್ಯಾನ. ಮತ್ತೆ ನಿಮ್ಗೆ ಯಾವ ರೀತಿಯಲ್ಲಿ ನೋಟಿಸ್ ಇಶ್ಯೂ ಮಾಡಿದ್ರು ಅವರು?
ಮಾರಿನ ಮಾಡಿಲ್ಲ ಸರ್. ನಮ್ಮ ಡಿ ಸಿ ಏನು ಆರ್ಡರ್ ಮಾಡಿದಾರಲ್ಲ ಸರ್, ಡಿ ಸಿಯಲ್ಲಿ ಅಪ್ಪು ಇದು ಇವ್ರು ಮೂರು ನಾವು ಮುಂಚೆ ಏನ್ ಮಾಡಿದ್ವಿ, ನಾವು ನಮ್ಮ ಮಿಸಸ್ ನಮ್ಮ ಸಿದ್ದೇಶ್ವರಿ ಅಲ್ಲಂ ಬಸವರಾಜ್ ಅಂತ ನಾವು ಪಾರ್ಟಿಗಳು ಸರ್, ವಾದಿಗಳು. ಪ್ರತಿವಾದಿಗಳು ತಾಸ್ ಎ ಸಿ ತಹಸೀಲ್ದಾರ್ ಅಲ್ಲಂ ಬಸವರಾಜ್ ಅಂತ ಪ್ರತಿವಾದಿಗಳು ಮಾಡಿದ್ರು. ಅದನ್ನ ನೋಟಿಸ್ ಇಶ್ಯೂ ಮಾಡ್ಬೇಕಾದ್ರೆ ಫಸ್ಟ್ ಟೈಮ್ ಅಲ್ಲಿ ಎ ಸಿ ಏನ್ ಮಾಡಿದ್ರು, ನಮ್ಮಿಬ್ಬರನ್ನ ಬಿಟ್ಟು ಬರೀ ಅಲ್ಲಂ ಬಸವರಾಜ್ ಅವ್ರ ಅಂತ ಒಬ್ಬರೇ, ಅಲ್ಲಂ ಬಸವರಾಜ್ ಒಬ್ಬರೇ ಪಾರ್ಟಿ ಮಾಡಿದ್ರು. ನಾನು ಎ ಸಿ ಸಾಹೇಬ್ರೆ ನಾವು ಅದರಲ್ಲಿ ಇದ್ದೀವಿ, ನಮ್ಮನ್ನ ಯಾಕೆ ಮಾಡಿಲ್ಲ ಅಂದ್ರೆ ಮತ್ತೆ ನಮಗೆ ನೋಟಿಸ್ ಕೊಟ್ಟರು.
ಯಾವ ವರ್ಷದಲ್ಲಿ ಇದು?
ಇದೆ ಸರ್, ನಿನ್ನೆ ನಡೆದಿದೆ ಸರ್, ನಿನ್ನೆ ಕೇಸ್ ನಡೆದಿದೆ.
ಅಲ್ಲ, ಅಲ್ಲ ವರ್ಷ ಅಲ್ಲ ವರ್ಷ ಪೀರಿಯಡ್ ಅಂತಂದ್ರೆ ಓಲ್ಡ್ ಪೀರಿಯಡ್, ಅವಾಗ ಸಿಂಗಲ್ ಪಾರ್ಟಿ ಮಾಡಿದ್ರು ಅವ್ರು ಅಂತಂದು ಹೇಳ್ತಾ ಇದ್ರಲ್ಲ.
ಎಸ್ ಸರ್, ಇದು ಮೊನ್ನೆ ಸರ್, ಇದೆ ಫೋರ್ ಫೋರ್ ಮಂತ್ಸ್ ಒಳಗೆ ಸರ್, ಇದು ಫೋರ್ ಮಂತ್ಸ್ ಒಳಗೆ ಇದೆ ಸರ್.
ಹ್ಮ್.
ಆಮೇಲೆ ಈ ಪಾಣಿ ಯಾವಾಗ ಪಾಣಿ ಚೇಂಜ್ ಆಯ್ತು ಅವ್ರ ಹೆಸರು ಆದ್ಮೇಲೆ ಅವರು ಚಿಂತಗುಂಟೆ ಮಾರಾಯಣ ಅಂತ ಏನು ಹುಡುಗಿದಾನಲ್ಲ, ಆ ಹುಡುಗನ್ ಕೂಡ ಏನ್ ಸಿಕ್ಕರೆ ಬಯಸೋದು ಇದು ಮಾಡೋದು ಅದ ಕೆಲವು ವಿಡಿಯೋ ಕೂಡ ಕೊಡ್ತೀನಿ ಸರ್ ನಿಮ್ಗೆ.
ಹ್ಮ್. ಹ್ಮ್.
ನಾನು ಇದು ಸಂಬಂಧಪಟ್ಟಾಗ ಎಸ್ ಪಿ ಕೊಟ್ಟಿದ್ದೀನಿ, ಇದು I G P Bengaluru ಅವ್ರಿಗೂ ಕೊಟ್ಟಿದ್ದೀನಿ. ಅಲ್ಲಿಂದ ಬಂದ್ರು ಕೂಡ ಯಾವುದೇ ರೀತಿ ಜಿಲ್ಲಾದಲ್ಲಿ ಯಾವುದೇ ರೀತಿ ಕ್ರಮ.
ನೀವು ಎಷ್ಟು ವರ್ಷದ ಪೊಸಿಷನ್ ಆಗಿದ್ದೀರಿ?
ಹದಿನಾರು ವರ್ಷ ಆಯ್ತು ಸರ್.
ಅವರು ಪೊಸಿಷನ್ ಆಗಿದಾರ?
ಅವರು ಕ್ವಶನ್.
ಎರಡು ಬೆಳೆ ಬೆಳೀತದ ಅದು ಹಳ್ಳಕ್ಕೈತೆ.
ಹೌದು ಸರ್, ಎರಡು ಬೆಳೆ. ಹೌದು ಸರ್.
ಓಕೆ ಓಕೆ, ಒಳ್ಳೆ ಜಾಗ ಬಿಟ್ಟಿರಿ.
ಹೌದು ಸರ್.
ಹ್ಮ್. ಇವಾಗ ಏನ್ ನಿಮಗೆ ಆ ಐದು ಎಕರೆ ಅವ್ರು ಕೊಡಕ್ಕಾಗಲ್ಲ, ನಮ್ಗಿರ್ಲಿ, ಅಲ್ಲಿ ಪ್ರಶಾಂತ್ ಅವರು ತೆರಿಗೆ ತಪ್ಪಿಸ್ರಿ ಅಂತ ನಿಮ್ಮ ವಾದ.
ಹೌದು ಸರ್, ಹೌದು ಸರ್, ನಾವು
ಆಮೇಲೆ ಈ ಫಿಫ್ಟಿ ಸೆವೆನ್ ಹಾಕಿದ್ರೆ ನಮಗೆ ಪಟ್ಟ ಮಾಡ್ಕೊಡ್ರಿ, ಪಾಣಿ ಮಾಡ್ಕೊಡ್ರಿ ಅಂತ ಹೇಳಿ ಹೆಂಗ್ ಮಾಡ್ಕೊಡ್ತಾರೆ ಸರ್ಕಾರ?
ಹೌದು ಸರ್, ಹೌದು ಹೌದು ಸರ್. ಸರ್ಕಾರ ಈ ಭಾರತ ಫಿಫ್ಟಿ ಸೆವೆನ್ ಸರ್ಕಾರ ಅಂತ ಇರೋ ಸಲುವಾಗಿ.
ಫಾರಂ ಫಿಫ್ಟಿ ಸೆವೆನ್ ಹೋಗಿ ಹಿಂದಿರ್ತಕ್ಕಂಥ ಬಡವರಿಗೆ ಹಚ್ಬೇಕಂತಕ್ಕಂಥ ಸಿಸ್ಟಮ್ ನಲ್ಲಿ ಒಂದು ವೇ ಇತ್ತು. ಇವಾಗ ಅಷ್ಟಷ್ಟೇ ಎಕರೆ ಭೂಮಿ ಇಟ್ಕೊಂಡ್ರೆ ಶ್ರೀಮಂತ ಪಟ್ಟಿ ಸೇರ್ತೀರಿ ನೀವೆಲ್ಲ.
ಹೌದು.
ಹೆಂಗ್ ಮಾಡ್ತಾರೆ ನಿಮ್ಗೆಲ್ಲ?
ಈಗ ನಾವು ಶ್ರೀಮಂತರದ ಸರ್
ಐದು ಎಕರೆ ಭೂಮಿ ಇಟ್ಕೊಂಡ್ರೆ ಪಾಣಿ ಅಂತಂದ್ರೆ ಸಾಮಾನ್ಯ ಮಾತಾ? ಅಲ್ಲಿ ಹತ್ತು ಲಕ್ಷ ಇಪ್ಪತ್ತು ಲಕ್ಷದ ಎಕರೆ.
ಸರ್ ಈಗ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.